ಎಲ್ಲರಿಗೂ ನಮಸ್ಕಾರ. ಇಂದಿನ ವಿಡಿಯೋದಲ್ಲಿ ನಾವು ವ್ಯಂಜನಗಳು, ಯೋಗವಾಹಕಗಳು ಮತ್ತು ಸಂಧ್ಯಾಕ್ಷರಗಳ ಬಗ್ಗೆ ಸಂಪೂರ್ಣ ಮಾಹಿತಿಯನ್ನು ತಿಳಿದುಕೊಂಡಿದ್ದೆವು. ಈ ಒಂದು ವಿಡಿಯೋದಲ್ಲಿ ನಾವು ಗುಣಿತಾಕ್ಷರಗಳು ಮತ್ತು ಸಂಯುಕ್ತಾಕ್ಷರಗಳ ಬಗ್ಗೆ ಸಂಪೂರ್ಣ ಮಾಹಿತಿಯನ್ನು ತಿಳಿದುಕೊಳ್ಳೋಣ ಬನ್ನಿ. ಗುಣಿತಾಕ್ಷರಗಳು: ವ್ಯಂಜನಗಳಿಗೆ ಸ್ವರಗಳು ಸೇರಿದಾಗ ಗುಣಿತಾಕ್ಷರಗಳು ಜನಿಸುವವು. 25 ವರ್ಗೀಯ ವ್ಯಂಜನಗಳಿಗೆ ಹಾಗೂ 9 ಅವರ್ಗೀಯ ವ್ಯಂಜನಗಳಿಗೆ 13 ಸ್ವರಗಳು ಸೇರಿ 442 ಗುಣಿತಾಕ್ಷರಗಳು ಆಗುತ್ತವೆ. ಅಂದ್ರೆ ವ್ಯಂಜನಗಳಿಗೆ ಸ್ವರಗಳು ಸೇರಿದಾಗ ಗುಣಿತಾಕ್ಷರ ಉಂಟಾಗುತ್ತವೆ. ನಿಮ್ಗೆ ಆಲ್ರೆಡಿ ಗೊತ್ತು ವ್ಯಂಜನ ಸ್ವರಗಳು ಎಷ್ಟು ಮತ್ತು ಅವು ಯಾವುವು ಎಂದು. 25 ವರ್ಗೀಯ ವ್ಯಂಜನ ಹಾಗೂ 9 ಅವರ್ಗೀಯ ವ್ಯಂಜನಗಳಿಗೆ 13 ಸ್ವರಗಳು ಸೇರಿದಾಗ 442 ಗುಣಿತಾಕ್ಷರಗಳಾಗುತ್ತವೆ. ಉದಾಹರಣೆಗೆ ಒಂದು ಕ ವ್ಯಂಜನ ತೆಗೆದುಕೊಂಡು ಒಂದು ಉದಾಹರಣೆ ಇದೆ ಇಲ್ಲಿ. ಇದು ಕ ವ್ಯಂಜನ. ಇವು ಸ್ವರಗಳು ಅ, ಆ, ಇ, ಈ, ಉ, ಊ, ರು, ಎ, ಎ, I, O, ಉ, ಔ. ಇವು 13 ಸ್ವರಗಳು. ಇದು ಸ್ವರ ಚಿಹ್ನೆ. ಆ ಸ್ವರ ಚಿಹ್ನೆಯ ಹೆಸರು. ಈ ವ್ಯಂಜನಗಳು ಸ್ವರಗಳ ಸಹಾಯದಿಂದ ಈ ಚಿಹ್ನೆಯನ್ನು ಬಳಸಿಕೊಂಡು ಪಡೆಯುವ ರೂಪ. ಕ, ಕ, ಕಿ, ಕಿ, ಕು, ಕು, ಕೃ, ಕೆ, ಕೆ, ಕೈ, ಕೋ, ಕೋ, ಕೌ. ಇವುಗಳಿಗೆ ನಾವು ಗುಣಿತಾಕ್ಷರಗಳೆಂದು ಕರೆಯುತ್ತೇವೆ. ಅಂದರೆ ವ್ಯಂಜನಗಳಿಗೆ ಸ್ವರಗಳು ಸೇರಿದಾಗ ಗುಣಿತಾಕ್ಷರಗಳು ಉಂಟಾಗುತ್ತವೆ. ಈ ಕ ವ್ಯಂಜನಕ್ಕೆ ಅ ಸ್ವರ ಸೇರಿ ಈ ಚಿಹ್ನೆಯನ್ನು ಬಳಸಿಕೊಂಡು ಕ ರೂಪ ಪಡೆದುಕೊಳ್ಳುತ್ತದೆ. ಈ ಸ್ವರ ಚಿಹ್ನೆಯ ಹೆಸರು ತಲೆಗೊಟ್ಟು. ಇವುಗಳಿಗೆ ಒಂದೊಂದು ಹೆಸರು ಇದೆ. ಪ್ರತಿಯೊಂದು ಗುಣಿತಾಕ್ಷರಕ್ಕೂ ಅದು ತೆಗೆದುಕೊಳ್ಳುವ ರೂಪಕ್ಕೂ ಒಂದೊಂದು ಹೆಸರುಗಳಿದೆ. ಆ ಸ್ವರ ಚಿಹ್ನೆಯ ಹೆಸರು. ಈ ಕ ವ್ಯಂಜನಕ್ಕೆ ಆ ಸ್ವರ ಸೇರಿ ಈ ರೂಪ ಪಡೆದುಕೊಳ್ಳುತ್ತದೆ ಈ ಚಿಹ್ನೆ ಸಹಾಯದಿಂದ. ಈ ಚಿಹ್ನೆಯ ಹೆಸರು ತಲೆಗೊಟ್ಟು ದೀರ್ಘ, ಅಂದರೆ ಕೊಂಬು ಇಳಿ. ಇದಕ್ಕೆ ನಾವು ಕೊಂಬು ಅಂತ ಕರಿತೀವಿ. ಇದಕ್ಕೆ ಕೊಂಬು, ಇದು ಕೊಂಬು ಇಳಿ. ಈ ಕ ವ್ಯಂಜನಕ್ಕೆ ಈ ಸ್ವರ ತೆಗೆದುಕೊಂಡು ಈ ಸ್ವರ ಚಿಹ್ನೆ ಉಪಯೋಗಿಸಿಕೊಂಡು ಕಿ ರೂಪ ಪಡೆಯುತ್ತದೆ. ಈ ಸ್ವರ ಚಿಹ್ನೆಗೆ ಗುಡಿಸು ಎಂದು ಕರೆಯುತ್ತೇವೆ. ಈ ಕ ವ್ಯಂಜನಕ್ಕೆ ಈ ಸ್ವರ ತೆಗೆದುಕೊಂಡು ಈ ಸ್ವರ ಚಿಹ್ನೆ ಉಪಯೋಗಿಸಿಕೊಂಡು ಕಿ ರೂಪ ಪಡೆಯುತ್ತದೆ. ಈ ಸ್ವರ ಚಿಹ್ನೆಗೆ ಗುಡಿಸಂದೀರ್ಘ ಎಂದು ಕರೆಯುತ್ತೇವೆ. ಈ ಕ ವ್ಯಂಜನಕ್ಕೆ ಉ ಸ್ವರ ಸೇರಿ ಈ ಸ್ವರ ಚಿಹ್ನೆ ಬಳಸಿಕೊಂಡು ಕು ರೂಪ ಪಡೆದುಕೊಳ್ಳುತ್ತದೆ. ಈ ಸ್ವರ ಚಿಹ್ನೆಯ ಹೆಸರು ಕೊಂಬು. ಈ ಕ ವ್ಯಂಜನಕ್ಕೆ ಉ ಸ್ವರ ಸೇರಿ ಈ ಸ್ವರ ಚಿಹ್ನೆಯನ್ನು ಉಪಯೋಗಿಸಿಕೊಂಡು ಕು ರೂಪ ಪಡೆದುಕೊಳ್ಳುತ್ತದೆ. ಈ ಸ್ವರ ಚಿಹ್ನೆಯ ಹೆಸರು ಕೊಂಬು ಇಳಿ.
ಕ ವ್ಯಂಜನಕ್ಕೆ ರು ಸ್ವರ ಸೇರಿ ಈ ಚಿಹ್ನೆಯನ್ನು ಬಳಸಿಕೊಂಡು ಈ ರೂಪ ಪಡೆದುಕೊಳ್ಳುತ್ತದೆ, ಕೃ. ಈ ಸ್ವರ ಚಿಹ್ನೆಯ ಹೆಸರು ವಟ್ರಸುಳಿ. ಕ ವ್ಯಂಜನಕ್ಕೆ ಎ ಸ್ವರ ಸೇರಿ ಈ ಚಿಹ್ನೆಯನ್ನು ಉಪಯೋಗಿಸಿಕೊಂಡು ಕೆ ರೂಪ ಪಡೆಯುತ್ತದೆ. ಈ ಸ್ವರ ಚಿಹ್ನೆಯ ಹೆಸರು ಏತ್ವ. ಕ ವ್ಯಂಜನಕ್ಕೆ ಎ ಸ್ವರ ಸೇರಿ ಈ ಸ್ವರ ಚಿಹ್ನೆಯನ್ನು ಉಪಯೋಗಿಸಿಕೊಂಡು ಕೆ ರೂಪ ಪಡೆಯುತ್ತದೆ. ಈ ಸ್ವರ ಚಿಹ್ನೆಯ ಹೆಸರು ಏತ್ವ. ಕ ವ್ಯಂಜನಕ್ಕೆ ಐ ಸ್ವರ ಸೇರಿ ಈ ಸ್ವರ ಚಿಹ್ನೆ ಉಪಯೋಗಿಸಿಕೊಂಡು ಕೈ ರೂಪ ಪಡೆಯುತ್ತದೆ. ಈ ಸ್ವರ ಚಿಹ್ನೆ ಹೆಸರು ಐತ್ವ. ಕ ವ್ಯಂಜನಕ್ಕೆ ಓ ಸ್ವರ ಸೇರಿ ಈ ಸ್ವರ ಚಿಹ್ನೆ ಉಪಯೋಗಿಸಿಕೊಂಡು ಕೋ ರೂಪ ಪಡೆದುಕೊಳ್ಳುತ್ತದೆ. ಈ ಸ್ವರ ಚಿಹ್ನೆಯ ಹೆಸರು ಓತ್ವ. ಕ ವ್ಯಂಜನಕ್ಕೆ ಓ ಸ್ವರ ಸೇರಿ ಈ ಸ್ವರ ಚಿಹ್ನೆ ಉಪಯೋಗಿಸಿಕೊಂಡು ಕೋ ರೂಪ ಪಡೆದುಕೊಳ್ಳುತ್ತದೆ. ಈ ಸ್ವರ ಚಿಹ್ನೆಯ ಹೆಸರು ಓತ್ವ. ಕ ವ್ಯಂಜನಕ್ಕೆ ಔ ಸ್ವರ ಸೇರಿ ಈ ಸ್ವರ ಚಿಹ್ನೆ ಉಪಯೋಗಿಸಿಕೊಂಡು ಕೌ ರೂಪ ಪಡೆಯುತ್ತದೆ. ಈ ಸ್ವರ ಚಿಹ್ನೆ ಹೆಸರು ಔತ್ವ. ಇವುಗಳು ಗುಣಿತಾಕ್ಷರಗಳಿಗೆ ಉದಾಹರಣೆಗಳು. ಇವೆಲ್ಲ ಕ, ಖ, ಕಿ, ಕಿ, ಕು, ಕು, ಕೃ, ಕೆ, ಕೆ, ಕೈ, ಕೋ, ಕೋ, ಕೋ ಇವು ಗುಣಿತಾಕ್ಷರಗಳು. ನೆಕ್ಸ್ಟ್ ಬರುವುದೇ ಸಂಯುಕ್ತಾಕ್ಷರಗಳು. ಸಂಯುಕ್ತಾಕ್ಷರಗಳು ಎರಡು ಅಥವಾ ಎರಡಕ್ಕಿಂತ ಹೆಚ್ಚು ವ್ಯಂಜನಾಕ್ಷರಗಳು ಸ್ವರವೊಂದನ್ನು ಪಡೆದುಕೊಂಡರೆ ಅದನ್ನು ಸಂಯುಕ್ತಾಕ್ಷರ ಎಂದು ಕರೀತೇವೆ. ನಾವಿಲ್ಲಿ ಗುಣಿತಾಕ್ಷರ ಅಂದರೆ ಏನು ನೋಡಿದ್ವಿ? ವ್ಯಂಜನಗಳಿಗೆ ಸ್ವರಗಳು ಸೇರಿದ ಅಂದ್ರೆ ಒಂದು ವ್ಯಂಜನಕ್ಕೆ ಒಂದು ಸ್ವರ ಸೇರಿದರೆ ಅದು ಗುಣಿತಾಕ್ಷರ ಆಯಿತು. ಈ ಸಂಯುಕ್ತಾಕ್ಷರ ಅಂದ್ರೆ ಆ ಒಂದು ವ್ಯಂಜನಕ್ಕೆ ಎರಡು ಅಥವಾ ಎರಡಕ್ಕಿಂತ ಹೆಚ್ಚು ವ್ಯಂಜನಾಕ್ಷರಗಳು ಸ್ವರವೊಂದನ್ನು ಪಡೆದುಕೊಂಡ್ರೆ, ಅಂದ್ರೆ ಒಂದು ಸ್ವರಕ್ಕೆ ಎರಡು ಅಥವಾ ಎರಡಕ್ಕಿಂತ ಹೆಚ್ಚು ವ್ಯಂಜನಗಳು ಸೇರಿಕೊಂಡ್ರೆ ಅದಕ್ಕೆ ನಾವು ಸಂಯುಕ್ತಾಕ್ಷರ ಎಂದು ಕರೆಯುತ್ತೇವೆ. ಉದಾಹರಣೆಗೆ ಅಗ್ನಿ, ಇಲ್ಲಿ ಅ ಸ್ವರ ಮತ್ತು ಇವೆರಡು ವ್ಯಂಜನ ಪ್ಲಸ್ ಇ ಇದೊಂದು ಸ್ವರ. ಇಲ್ಲಿ ಏನೈತಿ, ಎರಡು ಅಥವಾ ಎರಡಕ್ಕಿಂತ ಹೆಚ್ಚು ವ್ಯಂಜನಗಳಿವೆ. ಎರಡು ಅಥವಾ ಎರಡಕ್ಕಿಂತ ಹೆಚ್ಚು ವ್ಯಂಜನಗಳು ಸ್ವರಕ್ಕೆ ಸೇರಿಕೊಂಡ್ರೆ ಅವುಗಳನ್ನು ನಾವು ಸಂಯುಕ್ತಾಕ್ಷರ ಎಂದು ಕರೆಯುತ್ತೇವೆ. ಇಲ್ಲಿ ರಕ್ತ, ರಕ್ತ ನೋಡ್ರಿ, ಇಲ್ಲಿ ಇದನ್ನು ಬಿಡಿಸಿ ಬರೆದಾಗ, ರಕ್ತನ ಬಿಡಿಸಿ ಬರೆದಾಗ ರ, ಇಲ್ಲಿ ರ ಒಳಗೆ ಏನೈತಿ, ಅ ಸ್ವರ ಐತಿ. ರ ಪ್ಲಸ್ ಕ ತ, ರಕ್ತ, ರಕ್ತ. ಇಲ್ಲಿ ಎರಡಕ್ಕಿಂತ ಹೆಚ್ಚು ವ್ಯಂಜನಗಳಿವೆ, ಇವು ಸ್ವರವನ್ನು ಪಡೆದುಕೊಂಡು ಸಂಯುಕ್ತಾಕ್ಷರಗಳಿವೆ. ಅದೇ ರೀತಿ ಅಣ್ಣ ಮತ್ತು ಕನ್ನಡ. ಮತ್ತು ಸಂಯುಕ್ತಾಕ್ಷರಗಳಲ್ಲಿ ಮತ್ತೆ ಎರಡು ವಿಧಗಳಿವೆ, ಸಜಾತಿಯ ಸಂಯುಕ್ತಾಕ್ಷರ ಮತ್ತು ವಿಜಾತಿಯ ಸಂಯುಕ್ತಾಕ್ಷರ. ಸಜಾತಿಯ ಸಂಯುಕ್ತಾಕ್ಷರ ಎರಡು ಒಂದೇ ಜಾತಿಯ ವ್ಯಂಜನಾಕ್ಷರಗಳು ಸ್ವರವೊಂದನ್ನು ಪಡೆದುಕೊಂಡು ಪರಿಪೂರ್ಣಗೊಂಡರೆ ಅದನ್ನು ಸಜಾತಿಯ ಸಂಯುಕ್ತಾಕ್ಷರ ಎಂದು ಕರೆಯುತ್ತೇವೆ. ಅಂದರೆ ಎರಡು ಒಂದೇ ಜಾತಿಯ ವ್ಯಂಜನಾಕ್ಷರಗಳು ಇರಬೇಕು. ಉದಾಹರಣೆಗೆ ಅಣ್ಣ, ಅಣ್ಣ ಇದನ್ನು ಬಿಡಿಸಿ ಬರ್ದಂಗೆ ಏನಾಗುತ್ತೆ, ಅ ಪ್ಲಸ್ನ, ಣ ಪ್ಲಸ್ ಅ.
ಇಲ್ಲಿ ಇವೆರಡು ಸ್ವರ, ಇವೆರಡು ವ್ಯಂಜನ. ಇಲ್ಲಿ ವ್ಯಂಜನ ಅಬ್ಸರ್ವ್ ಮಾಡಿರಿ, ಎರಡು ಸೇಮ್ ಇದೆ. ಈ ರೀತಿ ಸೇಮ್ ವ್ಯಂಜನಾಕ್ಷರಗಳು ಬಂದರೆ ಅದು ಸಜಾತಿಯ ಸಂಯುಕ್ತಾಕ್ಷರ. ಅಪ್ಪ ಇದನ್ನು ಬಿಡಿಸಿ ಬರೆದಾಗ ಹಿಂಗೆ ಬಂದಾಗ ಹಿಂಗೆ ಬರುತ್ತೆ. ಇದನ್ನು ಬಿಡಿಸಿ ಬರೆದಾಗ ಇಲ್ಲಿ ಎರಡು ಸ್ವರಗಳಿದ್ದಾವೆ, ಎರಡು ವ್ಯಂಜನಗಳಿದ್ದಾವೆ. ಇವೆರಡು ವ್ಯಂಜನಗಳು ಒಂದೇ ಜಾತಿಯದ್ದಾಗಿವೆ ನೋಡ್ರಿ, ಪ ಫ. ಈ ರೀತಿ ಅಕ್ಷರಗಳಿಗೆ ನಾವು ಸಜಾತಿಯ ಸಂಯುಕ್ತಾಕ್ಷರ ಎಂದು ಕರೆಯುತ್ತೇವೆ. ವಿಜಾತಿಯ ಸಂಯುಕ್ತಾಕ್ಷರ ಎರಡು ಅಥವಾ ಎರಡಕ್ಕಿಂತ ಹೆಚ್ಚು ಬೇರೆ ಬೇರೆ ಜಾತಿಯ ವ್ಯಂಜನಾಕ್ಷರಗಳು ಸ್ವರವೊಂದನ್ನು ಪಡೆದುಕೊಂಡು ಪರಿಪೂರ್ಣಗೊಂಡರೆ ಅದನ್ನು ವಿಜಾತೀಯ ಸಂಯುಕ್ತಾಕ್ಷರ ಎನ್ನುವರು. ಅಂದರೆ ಇದು ಅಪೋಸಿಟ್, ಇವೆರಡು ಸೇಮ್ ವ್ಯಂಜನಾಕ್ಷರ ಬಂದರೆ ಅದು ಸಂಯುಕ್ತಾಕ್ಷರ. ಇಲ್ಲಿ ಡಿಫ್ರೆಂಟ್ ಡಿಫ್ರೆಂಟ್ ಬೇರೆ ಬೇರೆ ವ್ಯಂಜನಾಕ್ಷರಗಳು ಬಂದರೆ ಅದೇ ವಿಜಾತೀಯ ಸಂಯುಕ್ತಾಕ್ಷರ. ಉದಾಹರಣೆಗೆ ಅಗ್ನಿ, ಇದನ್ನು ಬಿಡಿಸಿ ಬರೆದಾಗ ಹೆಂಗಾಗುತ್ತೆ, ಇವೆರಡು ಸ್ವರಗಳು ಅ ಪ್ಲಸ್ ಇ ಮತ್ತು ಇವೆರಡು ವ್ಯಂಜನಾಕ್ಷರಗಳು. ಇವೆರಡು ವ್ಯಂಜನಾಕ್ಷರಗಳು ಬೇರೆ ಬೇರೆ ಜಾತಿಯದ್ದಾಗಿವೆ, ಒಂದೇ ಜಾತಿಯದ್ದಿಲ್ಲ. ಸೊ ಇವು ವಿಜಾತೀಯ ಸಂಯುಕ್ತಾಕ್ಷರ. ಇದು ರಕ್ತ, ಇದನ್ನು ಬಿಡಿಸಿ ಬರೆದಾಗ ಇಲ್ಲಿರೋ ವ್ಯಂಜನಾಕ್ಷರಗಳೆಲ್ಲ ಬೇರೆ ಬೇರೆ ಜಾತಿಯದ್ದಾಗಿವೆ, ಆದ್ದರಿಂದ ಇದು ವಿಜಾತೀಯ ಸಂಯುಕ್ತಾಕ್ಷರಗಳ. ಒಂದ್ಸಲಿ ಕ್ವಿಕ್ ರಿವಿಷನ್ ಮಾಡೋಣ. ನಾವೇನೇನು ನೋಡಿದ್ವಿ? ಗುಣಿತಾಕ್ಷರಗಳು ಅಂದರೆ, ಗುಣಿತಾಕ್ಷರ ಅಂದರೆ ಸಿಂಪ್ಲಿ ಒಂದು ವ್ಯಂಜನಕ್ಕೆ ಒಂದು ಸ್ವರ ಸೇರಿದರೆ ಅದು ಗುಣಿತಾಕ್ಷರ ಆಗುತ್ತೆ. ಅದು ಸಂಯುಕ್ತಾಕ್ಷರ ಅಂತಂದ್ರೆ ಡಿಫ್ರೆಂಟ್ ಅಂದರೆ ಎರಡಕ್ಕಿಂತ ಹೆಚ್ಚು ವ್ಯಂಜನಾಕ್ಷರಗಳಿದ್ದರೆ ಅದು ಸಂಯುಕ್ತಾಕ್ಷರ. ಮತ್ತು ಈ ಸಂಯುಕ್ತಾಕ್ಷರಗಳಲ್ಲಿ ಸಜಾತೀಯ ಸಂಯುಕ್ತಾಕ್ಷರ ಮತ್ತು ವಿಜಾತೀಯ ಸಂಯುಕ್ತಾಕ್ಷರಗಳೆಂದು ಎರಡು ವಿಧಗಳಿದ್ದಾವೆ. ಧನ್ಯವಾದಗಳು. Thank you.